ಬಂಗಾರಪೇಟೆ ಅಂಗಡಿ ತೆರವು ವಿವಾದ, ಶಾಸಕರ ವಿರುದ್ಧ ತಿರುಗಿಬಿದ್ದ ಮಾಲೀಕರು, ಮುನಿಸ್ವಾಮಿ ಎಂಟ್ರಿ ಕೊಟ್ಟಿದ್ದೇಗೆ? ಬಂಗಾರಪೇಟೆಯಲ್ಲಿ ಅಂಗಡಿಗಳ ತೆರವು ಕಾರ್ಯಾಚರಣೆ ಈಗ ದೊಡ್ಡ ರಾಜಕೀಯ ಸಮರಕ್ಕೆ ಸಾಕ್ಷಿಯಾಗಿದೆ. ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಮತ್ತು ಮಾಜಿ ಸಂಸದ ಎಸ್. ಮುನಿಸ್ವಾಮಿ ನಡುವಿನ ವಾಕ್ಸಮರ ತಾರಕಕ್ಕೇರಿದೆ. ಈ ನಡುವೆ ಸ್ವತಃ ಅಂಗಡಿ ಮಾಲೀಕರು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ನಮ್ಮ ಪರ ನಿಲ್ಲಬೇಕಾದ ನಾಯಕರು ನಮ್ಮನ್ನು ಕೈಬಿಟ್ಟಿದ್ದಕ್ಕೆ ನಾವು ಅನಿವಾರ್ಯವಾಗಿ ಮಾಜಿ ಸಂಸದರಾದ ಎಸ್. ಮುನಿಸ್ವಾಮಿ ಅವರಿಗೆ ವಿಷಯ ತಿಳಿಸಿದೆವು. ಅವರು ತಕ್ಷಣ ಸ್ಪಂದಿಸಿ ನಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ ಎಂದು ಸ್ಫೋಟಕ ಹೇಳಿಕೆ ನೀಡಿದರು.
ಸಮಾಧಿ ಮಾಡಬೇಕು ಹೇಳಿ ನೀವೇ.
ಅಲ್ಲ, ಎಷ್ಟಡಿ ಇದೆ ಅಂಗಡಿ ನಿಮ್ದು?
7 ಅಡಿ ಇದೆ ಸರ್.
ಹಾ.
10 ಲಕ್ಷ ರೂಪಾಯಿ ಹಾಕೊಂಡು ಇಸ್ಕೊಂಡಿರೋದು, ಹೆಣ್ಮಗು ಮದುವೆಗೆ ಇಟ್ಕೊಂಡಿರೋದು ನಾನು. ಅದ್ನಲ್ಲಿ 3 ಅಡಿ ಹೋಗ್ಬಿಟ್ರೆ ಸಮಾಧಿ ಮಾಡ್ಬೇಕು ನಾವು ಹೇಳಿ ನೀವೇ. ಎಷ್ಟು ತೊಂದರೆ ಬಡವರಿಗೆ ಹೇಳಿ ನೀವೇ. ನಾವು ತಪ್ಪದಾರಿಯನ್ನ ಕಾಲು ಹಿಡ್ದಂಗೆ ಹೋಗ್ದ ಕೇಳ್ರಿ ನಾವು.
ಅದೆಲ್ಲ ಒತ್ತುವರಿ ಮಾಡ್ಕೊಂಡಿರೋ ಜಾಗ ಅದು ಅಥವಾ ನೀವು ತಗೊಂಡಿರೋದು ಅವೆಲ್ಲಾನು?
ಅವ್ರ ಮನೆಯಲ್ಲಿ ಪೇಷಂಟ್ ಇದ್ದಾರೆ.
ತಕೊಂಡಿರೋದು ಸರ್. ವರ್ಷ ವರ್ಷ ಕಂದಾಯ ಈ ಖಾತಾ ಎಲ್ಲ ಇದೆ. ಈ ಕಲ್ತನ ಜಾಗ ಇದ್ರೆ ಈ ಖಾತಾ ಏನಕ್ಕೆ ಕಟ್ಕೊಟ್ರ ಅವರು ಮುನ್ಸಿಪಾಲ್ಟಿ ಅವರು ಹೇಳಿ? ಬೇರೆ ಜಾಗ ಇದ್ರೆ ರಿಜಿಸ್ಟರ್ ಹೆಂಗೆ ಆಗ್ತದೆ ಸರ್?
ಅವ್ರ ಮನೆಯಲ್ಲಿ ಮೂರ್ ಜನ ಪೇಷಂಟ್ ಇದಾರೆ. ಅವ್ರ ಅಮ್ಮ ಏನಾನ ತೊಂದರೆ ಆಯ್ತು ಅಂದ್ರೆ ಎತ್ಕೊಂಡು ಹೋಗಕ್ಕೆ, ಎತ್ಕೊಂಡು ಬರೋಕೆ ತೊಂದರೆ ಆಗ್ತದೆ ಇವ್ರಿಗೆ.
ಆಕ್ಸಿಜನ್ ಸಿಲಿಂಡರ್ ಎತ್ಕೊಂಡು ಹೋಗ್ಬೇಕು ಒಳಗಡೆ.
ಒಳಗಡೆ ಎತ್ಕೊಂಡು ಹೋಗ್ಬೇಕು.
15 ದಿವಸ ಆಗಿದೆ ಅದು.
ಇನ್ನೊಂದು, ಇದು ಹೊಡಿಯಕ್ ಮುಂಚೆ ಆದ್ರೂ ಆ ಮಟನ್ ಮಾರ್ಕೆಟ್
ಮಾಡ್ಕೊಡ್ತೀವಿ ಅಂತ ಹೇಳಿ
ನೀವು ಟಾಪ್ ಎತ್ರಿ ಟಾಪ್ ಎತ್ರಿ ಅಂತ ಹೇಳ್ಬಿಟ್ಟು
ಇತ್ತಲ್ಲ, ಇವ್ರಿಗೆ ಎತ್ಕೊಂಡು ಹೋಗಿ ಸ್ವಲ್ಪ ದಿವಸ ಇರಪ್ಪ, ಇದು ರೆಡಿ ಮಾಡಿ ನಾವು ಕೊಡ್ತೀವಿ ಅಂತ ಇದ್ರೆ ಅನುಕೂಲ ಮಾಡ್ಕೊಡ್ಬೇಕಾಗಿತ್ತಲ್ಲ. ಸಡನ್ ಆಗಿ ಹೊಡ್ಬಿಟ್ರೆ ಅವ್ರೆಲ್ಲ ಹೋಗೋದು?
ನೆಕ್ಸ್ಟ್ ಚಿಕನ್ ಅಂಗಡಿ ಹೊಡ್ಬಿಟ್ರು.
ಲೈಸೆನ್ಸ್ಗೆ ರಿನ್ಯೂವಲ್ ಆಗ್ತಾ ಇಲ್ಲ ಸರ್. ಲೈಸೆನ್ಸ್ ರಿನ್ಯೂವಲ್ ಕೇಳಿದ್ರೆ ಇಲ್ಲ, ಹೊಸದು ಕೊಡ್ತಾ ಇಲ್ಲ, ರಿನ್ಯೂವಲ್ ಮಾಡಿಸ್ತಾ ಇಲ್ಲ.
ಯಾಕೆ?
ಬಂದ್ ನೋಡಿ, ಬನ್ನಿ ಅಂಗಡಿ ನೀವೇ ಬಂದ್ ನೋಡಿ ಅಂಗಡಿಗಳು.
ಪುರಸಭೆಯಲ್ಲಿ.
ದುಕಾನ್ 7 ಅಡಿ ಅಂಗಡಿನಲ್ಲಿ ನಾವು 3-4 ಅಡಿ ಹೋಗ್ಬಿಟ್ರೆ ಹೆಂಗೆ ಸರ್ ಹೇಳಿ ನೀವೇ.
ಇವಾಗ ನೂರಾರು ಜನ ಬದುಕೋದಕ್ಕೆ ಸರಿ ಜಾಗ ಇಲ್ಲ.
ಬೇರೆ ಯಾವ್ದಿಲ್ಲ, ನನ್ನ ಹೆಸರ ಮೇಲೆ ಯಾವ್ದಿಲ್ಲ, ಹೆಣ್ಮಗುಗೆ ಇಟ್ಕೊಂಡಿರೋದು ಅದು.
ಇವಾಗ ನಮ್ಗೆ ಪಾರ್ಕ್ ಬೇಕಾ? ಅಲ್ಲಿ ಪಾರ್ಕ್ ಬೇಕಾ ನಮ್ಗೆ? ಇಲ್ಲಿ ಬದುಕೋದಕ್ಕೆ.
ಇದು ಪ್ರಾಪರ್ಟಿ ಡ್ಯಾಮೇಜ್ಗೆ
ಏನು ಪಾಲಿ ನನ್ ಕೊಡ್ಬೇಕು ಏನೋ ಹೇಳಿ.
ಮೊನ್ನೆ ಸ್ಟೇಷನ್ ಹೆಸರು ಬರ್ಕೊಂಡು ಕಳ್ಸಿದ್ದಾರೆ ಒಂದು 15 ದಿವಸ ಮುಂಚೆ.
ಏನಕ್ಕೆ?
ಏನಕ್ಕೆ ಸ್ಟೇಷನ್ ಅಲ್ಲಿ ಕರೆದಿದ್ದು?
ಸರ್, ನಾವು ಕೇಳುದು ಏನಕ್ಕೆ ಅಂದು ಸಾಹೇಬ್ರು ಏನ್ ಹೇಳುದಂದ್ರೆ, ಸರ್ಕಲ್ ಸಾಹೇಬ್ರು ಸರ್,
ನಾಳೆ ನಾವು ಬರ್ತೀವಿ, ಯಾರು ನೀವು ಪ್ರೆಷರ್ ಮಾಡಬಾರ್ದು ಅಲ್ಲಿ.
ಸರ್ಕಲ್ ಸಾಹೇಬ್ರು ಏನ್ ಹೇಳ್ದಂದ್ರೆ, ಏನಕ್ಕೆ ಸರ್ ಕರ್ದಿರೋದಂದ್ರೆ, ಏನಿಲ್ಲಪ್ಪ, ನಾಳೆ ನಮ್ಗೆ ಮುನ್ಸಿಪಾಲ್ಟಿನಿಂದ ಚೀಫ್ ಆಫೀಸರ್ದು ನೋಟಿಸ್ ಬಂದಿದ್ದಾರೆ, ಅದಕ್ಕೋಸ್ಕರ ನಾನು ಕರ್ಸಿದ್ ಎಲ್ಲರಿಗೆ ನಾಳೆ JCB ಅವರೆಲ್ಲ ಬರ್ತಾರೆ, ಯಾರು ಗಲಾಟೆ ಮಾಡಂಗಿಲ್ಲ ಸರ್. ನಾನು ಆ ಥರ ಯಾರು ಗಲಾಟೆ ಮಾಡೋ ಇಲ್ಲ, ಅದು ಏನಿದೆ ಮೋರಿದು ಆಗ್ಲಿ ಬಿಡಿ ಸರ್, ಆಯ್ತು ಅಂತ ಹೇಳ್ಬಿಟ್ಟು ಬಂದರು ಸಾಹೇಬ್ರು. ಅಷ್ಟೇ ಹೇಳಿದ್ದು.
ನಮ್ಗೆ ಇಲ್ಲಿ ಅದಕ್ಕಾಗಿ ನಾವು ಮುನ್ಸ್ವಾಮಿನವ್ರಿಗೆ ಕರೆಸಿದ್ವಿ, ಅವರಾದ್ರೂ ನಿಂತ್ಕೊಳ್ತಾರಂತ ಅವ್ರು ಬಂದು ನಿಂತ್ಕೊಂಡ್ರು.
ಸರ್. ಎಷ್ಟು ಸಲ ಟ್ರೈ ಮಾಡಿ ಅವರು ಇವತ್ತು ನನಗೆ ಕೈಗೆ ಸಿಕ್ಕಿದ್ದು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.